ಕರಾಟೆ ಕಿಂಗ್ ಶಂಕರ್ ನಾಗ್ ಅವರು. ಶಂಕರ್ ನಾಗ್ ಅವರ ಕುರಿತಾದ ಮೊದಲನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ಸಿನಿಮಾ ರಂಗಕ್ಕೆ ಬರುವುದಕ್ಕೂ ಮುನ್ನ ಶಂಕರ್ ನಾಗ್ ಕೆಲಸ ಏನಾಗಿತ್ತು?
ಹಾಂ, ಇದೆ ಇದೆ.
ಮೊದಲನೇ ಆಪ್ಷನ್ ಬ್ಯಾಂಕ್ ಉದ್ಯೋಗಿ, ಎರಡನೇ ಆಪ್ಷನ್ ರಂಗಭೂಮಿ ಶಿಕ್ಷಕ.
ಬ್ಯಾಂಕ್ ಉದ್ಯೋಗಿ.
ಬ್ಯಾಂಕ್ ಉದ್ಯೋಗಿ. ಬ್ಯಾಂಕ್ ಉದ್ಯೋಗಿ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿನಾ ನೋಡೋಣ. ಸರಿಯಾದ ಉತ್ತರ. ಮುಂಬೈನಲ್ಲಿ ಅವರು ಬ್ಯಾಂಕ್ ಉದ್ಯೋಗಿ ಆಗಿದ್ದರು. ಸರಿನಾ ಸರ್? ಮೊದಲೇ ಗೊತ್ತಿತ್ತು ಅನ್ಸುತ್ತೆ. ಇನ್ನು ಶಂಕರ್ ನಾಗ್ ಅವರ ಕುರಿತಾದ ಎರಡನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ಯಾವ ಭಾಷೆಯ ಸಿನಿಮಾ ಮೂಲಕ ಶಂಕರ್ ನಾಗ್ ಸಿನಿಮಾ ರಂಗ ಪ್ರವೇಶ ಮಾಡಿದ್ರು? ಮೊದಲನೇ ಆಪ್ಷನ್ Kannada, ಇನ್ನು ಎರಡನೇ ಆಪ್ಷನ್ ಮರಾಠಿ.
Kannada.
Kannada ಫೈನಲ್ ಉತ್ತರನಾ? Kannada ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿನಾ ನೋಡೋಣ. ತಪ್ಪಾಗಿದೆ. ಮರಾಠಿ ಸರಿಯಾದ ಉತ್ತರ. ಸರ್ವಸಾಕ್ಷಿ ಮರಾಠಿ ಚಿತ್ರದ ಮೂಲಕ ಸಿನಿಮಾ ರಂಗ ಪ್ರವೇಶ ಮಾಡಿದ್ರು ಶಂಕರ್ ನಾಗ್ ಅವರು. ಇನ್ನು ಮೂರನೇ ಪ್ರಶ್ನೆ ನೋಡೋಣ. ಶಂಕರ್ ನಾಗ್ ಅವರ ಕುರಿತಾದ ಮೂರನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ಬರಲಿ. ಶಂಕರ್ ನಾಗ್ ನಟನೆಯ ಆಕ್ಸಿಡೆಂಟ್ ಸಿನಿಮಾದ ನಿರ್ದೇಶಕ ಯಾರು? ಮೊದಲನೇ ಆಪ್ಷನ್ ಶಂಕರ್ ನಾಗ್, ಎರಡನೇ ಆಪ್ಷನ್ ಡಿ ರಾಜೇಂದ್ರ ಬಾಬು.
ಶಂಕರ್ನಾಗ್.
ಶಂಕರ್ ನಾಗ್. ಶಂಕರ್ ನಾಗ್ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ. ಉತ್ತರ ಸರಿನಾ ನೋಡೋಣ. ಉತ್ತರ ಸರಿಯಾ. ಶಂಕರ್ ನಾಗ್ ಅವರೇ ನಿರ್ದೇಶಿಸಿ ನಟಿಸಿದ ಚಿತ್ರವಿದು.